ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಈಗ ನಮ್ಮ ಮೀಡಿಯಾದವ್ರಿಗೆ ಭರಪೂರ ಹಬ್ಬ, ನಿಮ್ಗೆ ಗೊತ್ತಿದೆ ಯಾಕೆ ಅಂತ. ದರ್ಶನ್ ಪ್ರಕರಣ, ಅದರಲ್ಲಿ ಕೆಲವೊಂದು ಹೇಳಿಕೆಗಳು ನೋಡ್ತಾ ಬರೋಣ. ನಮ್ಮ ವೀರಾದಿ ವೀರ ಪತ್ರಕರ್ತ, ಯಾರಿಗೂ ಅಂಜದ, ಹೆದರದ, ನಡುಗದ ನಮ್ಮ ಅಜಿತ್ ತನ್ಮಕ್ಕನವ್ರಿಗೆ ಇವಾಗ ಹೇಳ್ತಾರೆ, ದರ್ಶನ್ ಅಭಿಮಾನಿಗಳೆಲ್ಲ ಓಡಾಡ್ತಾ ಇರ್ಬೋದು, ಕುದುರೆ ಬಾಲ ಕತ್ತೆ ಜುಟ್ಟು ಅಥವಾ ಕತ್ತೆ ಬಾಲ ಕುದುರೆ ಜುಟ್ಟು, ಸರಿಯಾಗಿ ಗೊತ್ತಿಲ್ಲ, ನೀವೇನು ಹೇಳ್ಬೇಕೇನು ಅಂತ. ಇದೊಂದು ಸ್ಟೇಟ್ಮೆಂಟು. ನಾನು ಪತ್ರಕರ್ತಾಗಿ ಏನು ಮತ್ತಿಲ್ಲ ಅಂದರೆ, ಇನ್ನೊಂದು ಒಬ್ಬ ನಮ್ಮ ಭಯಂಕರ ನಟ ಜಗ್ಗೇಶ್ ಅವರ ಬದುಕಿದ್ದಾಗಲೇ ಸ್ವಂತ ಕ್ಷೇತ್ರದ ಜನಗಳ ಹತ್ರನೇ ತಿಥಿ ಮಾಡಿಸ್ಕೊಂಡಂಥ ಜಗ್ಗೇಶ್ ಅವರು ದೇವರು ಕಲ್ಲಾಗಿಲ್ಲ ಅನ್ನೋ ಅರ್ಥದಲ್ಲಿ ಏನೋ ಬರ್ತಿದ್ದಾರೆ, ಅದನ್ನು ನೋಡೋಣ. ಇನ್ನೊಬ್ಬ ಮಹಾನ್ ಪತ್ರಕರ್ತ ಇದ್ದ, ಬೀದಿ ವೇಶ್ಯರ ಹತ್ರ ಎಲ್ಲ ದುಡ್ಡು ಕಲೆಕ್ಷನ್ ಮಾಡಿದಂಥ ವಸೂಲಿ ಬಾಜಿ ಪತ್ರಕರ್ತ, ಮುನ್ನೂರು ರೂಪಾಯಿ ಇಟ್ಕೊಂಡು ಬೆಂಗಳೂರಿಗೆ ಬಂದೆ ಅಂತ ಹೇಳ್ಕೊಂಡು ಒಂದು ಸೀಮಿತ, ಒಂದು ಕರ್ನಾಟಕದ ಒಂದು ಸೀಮಿತ ಓದುಗ ವಲಯ ಓದುಗ ವಲಯದಲ್ಲಿ ಐನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಒಂದು ಶಾಲೆ ಕಟ್ಟಂತ ಅಂತ ಹೇಳ್ಕೊತಾನೆ. ಕಳ್ಳಂಗೆ ಕೊಟ್ಟರು ಐನೂರು ಕೋಟಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇಷ್ಟು ದುಡ್ಡು ಮಾಡ್ದಂಥ, ಹೇಳು ಬೀದಿ ವೇಶ್ಯರ ಹತ್ರ ಸಮೇತ ದುಡ್ಡು ವಸೂಲು ಮಾಡಿದಂಥ ಒಬ್ಬ ಗನಂದಾರಿ ಪತ್ರಕರ್ತ. ಆತನ ಮಗಳು ಇವತ್ತು ಆತ ಬದುಕಿಲ್ಲ, ಹೋಗಿ ಸಾಂತ್ವನ ಹೇಳ್ತಾ ಇರೋದು. ಮತ್ತು ಇನ್ನೂ ಇನ್ನೊಬ್ಬ ಒಂದು ಹೊಸ ಚಾನಲ್ ಬೇರೆ ಬಂದಿಲ್ಲಪ್ಪ, ಅವನು ಯಾರೋ ಜಯಪ್ರಕಾಶ್ ಶೆಟ್ಟಿ ಅವರ ಯಕ್ಷಗಾನ, ಜಯಪ್ರಕಾಶ್ ಶೆಟ್ಟಿ ಸ್ಟುಡಿಯೋದಲ್ಲಿ ಕೂತ್ಕೊಂಡು ನಾ ಕುಣು ಮಾಡಿದಂಥ ಯಕ್ಷಗಾನ ಇದೆಯಲ್ಲ, ಇದನ್ನೆಲ್ಲವನ್ನು ನೋಡೋಣ. ಮತ್ತು ಇನ್ನೊಂದಷ್ಟು ಜನ ದರ್ಶನ್ ಮತ್ತು ಪುನೀತ್ ರಾಜ್ಕುಮಾರ್ ಕಂಪೇರ್ ಮಾಡ್ತಾಯಿರೋದು, ಯಾಕೆ ಮಾಡಬಾರ್ದು ಅಥವಾ ಮಾಡಬೇಕಾ ಅದನ್ನು ನೋಡೋಣ. ಮೊದಲನೇದಾಗಿ ಸ್ಪಷ್ಟಪಡಿಸ್ತೀನಿ, ದರ್ಶನ್ ಮಾಡಿದಂಥ ಕೆಲಸ ಅಯೋಗ್ಯ ಕೆಲಸ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅದನ್ನ ಸಮರ್ಥನೆ ಮಾಡೋರು ಅವಿವೇಕಿಗಳು, ಮನುಷ್ಯತ್ವ ಇಲ್ಲದಿರ್ತಕ್ಕಂಥವ್ರು, ಯಾವ ಕಾರಣಕ್ಕೂ ಆಗಲ್ಲ. ನಾವಂತೂ ನಿಮ್ಮ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ನನ್ನಂಥ ನಿಲುವು ನಿಮ್ಗೆ ಗೊತ್ತಿದೆ. ನಾವು ಯಾವತ್ತೂ ಸಹ ಇಂಥ ಅವಿವೇಕದ ಅಸಹ್ಯದ ಕೆಲಸಕ್ಕೆ ಸಪೋರ್ಟ್ ಮಾಡಲಿಲ್ಲ. ಅವನು ಎಂಥ ದೊಡ್ಡ ಮನುಷ್ಯ ಬೇಕಾದ್ರೂ ಆಗಿರಲಿ, ನಾವು ಇದನ್ನ ನಮ್ಮದೇ ಆದ ಸೀಮಿತ ಚೌಕಟ್ಟಲ್ಲಿ, ನಮ್ಮ ಧ್ವನಿ ಏನು ಇಡೀ ಜಗತ್ತಿಗೆ ಕೇಳಿಸ್ಬಿಡುತ್ತೆ ಅನ್ನೋ ಥರನೋ ಅಥವಾ ನಾವು ಹೇಳಿದ ತಕ್ಷಣ ಎಲ್ಲ ಆಗ್ಬಿಡುತ್ತೆ ಅಂತ ಇಲ್ಲ. ನಮ್ಮದೇ ಆದ ಸೀಮಿತ ಚೌಕಟ್ಟಲ್ಲಿ ಏನು ಮಾಡ್ಬೋದು ಅದನ್ನು ನಾವು ಮಾಡ್ಕೊಂಡೇ ಬಂದಿದ್ದೀವಿ. ಧ್ವನಿ ಎತ್ತನೇ ಬಂದಿದ್ದೀವಿ ನನ್ನಂಥವ್ರು, ನಾನೊಬ್ಬ ನನ್ನಂಥವ್ರು, ನಾನು ಅದಕ್ಕೆ ಹೇಳ್ತಾ ಇರೋದು. ಆದರೆ ಈ ಸಂದರ್ಭದಲ್ಲಿ ಕೆಲವರು ಮಾತ್ರ ಇದ್ದಕ್ಕಿದ್ದಾಗೆ ಅದೇನೋ ಬಾಲ ಬಂದ್ಬಿಡುತ್ತೆ, ಮೀಸೆ ಜುಟ್ಟು ಬಂದ್ಬಿಡುತ್ತೆ, ಇನ್ನೇನೋ ಬಂದ್ಬಿಡುತ್ತೆ. ಈ ಒಂದು ಡೊಂಗಿಗಳ ಬಗ್ಗೆ, ಅಜಿತ್ ಹನುಮಕ್ಕನವರಂಥ ಡೊಂಗಿ ಬಗ್ಗೆ, ಜಗ್ಗೇಶ್ ಅಂತ ಒಬ್ಬ ಸಮಯ ಒಂದು ರೀತಿ ಏನು ಹೇಳ್ಬೋದು, ಈ ಈ ಎಡೆಬಿಡಂಗಿ ನಟ ಅಂತ ಕರಿಬೋದು ಜಗ್ಗಿ, ನಾನು ಸುಮಾರು ಸಲ ಕರೆದಿದ್ದೀನಿ ಇವ್ರ ಬಗ್ಗೆ ಎಲ್ಲ. ನಾನು ಯಾಕೆ ಇವ್ರನ್ನ ಹೇಳ್ತಾ ಇದ್ದೀನಿ, ನೀವು ಹೇಳ್ಬೋದು ದರ್ಶನ್ ಮಾಡಿದ ತಪ್ಪು ಸರಿನಾ, ಅವ್ರು ಹೇಳೋದು ಸರಿ ಸರಿಯಾಗಿ ಖಂಡಿಸ್ತಾ ಇರಲ್ಲ ಅಂತ, ಖಂಡಿಸ್ತಾರೆ ಸರಿ ಅಲ್ವಾ ಅಂತ. ಸರಿ, ಎಲ್ಲರ ಬಗ್ಗೆ ಇದೇ ನಿಲುವಿರಬೇಕಲ್ಲ, ಇದೇ ಗಟ್ಸಿರ್ಬೇಕಲ್ಲ. ಮಿಸ್ಟರ್ ಅಜಿತ್ ಹನುಮಕ್ಕನವರ್, ಸೌಜನ್ಯ ವಿಚಾರದಲ್ಲಿ ನಿನ್ನ ಕುದುರೆ ಬಾಲನ ಕತ್ತೆ ಏನೋ ಜುಟ್ಟನೋ ಬಾಲನ ಎಲ್ಲಪ್ಪ ಹೋಗಿತ್ತು, ಯಾವ ಬಿರುದಲ್ಲಿ ಅಡಗಿತ್ತು? ವೀರೇಂದ್ರ ಹೆಗ್ಗಡೆ ಪದತಲದಲ್ಲಿ ಅಲ್ಲಾಡ್ತಾ ಇತ್ತ ಕುತ್ಕೊಂಡು ಹೋಗ್ಬಿಟ್ಟು.
ಸೌಜನ್ಯ ಹೆಣ್ಣಾಗಿರ್ಲಿಲ್ವಾ? ಅವನು ಯಾವನೊಬ್ಬ ರಾಮನ ಹೆಸರಲ್ಲಿ, ರಾಮಚಂದ್ರ ಶ್ರೀರಾಮಚಂದ್ರನ ಹೆಸರಲ್ಲಿ ವರ್ಷಾನುಗಟ್ಟಲೆ ಅತ್ಯಾಚಾರ ಮಾಡಿದ್ನಲ್ಲ ಓರಿ ಸ್ವಾಮಿ, ನಾಲ್ಕು ನಾಲ್ಕೈದು ಜನ ಜಡ್ಜ್ಗಳು ಚೇಂಜ್ ಆದ್ರಲ್ಲ, ಕತ್ತಲ್ಲುಚ್ಚಿದ್ರು ನೀವೆಲ್ಲ. ಜಯಪ್ರಕಾಶ್ ಶೆಟ್ರೆ ಏನ್ರಿ ಯಕ್ಷಗಾನ, ಏನಪ್ಪ ಯಕ್ಷಗಾನ ನಿಂದು, ತಕ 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 ಅಂತ ಕುಣಿತಿದ್ದಲ್ಲಪ್ಪ, ಬಾಯಿ ಬೀಗ ಹಾಕ್ಕೊಂಡಿದ್ರಾ ಏನ್ರಿ ಅಜಿತ್ ಹನುಮಕ್ಕನವರು? ಇದೇ ಯಡಿಯೂರಪ್ಪ ಯಾವ ಯಾವ ಕೇಸ್ ತಗಲಾಕೊಂಡ್ರೆ ಇವಾಗ? ಪೋಕ್ಸೋ ಹದಿನೇಳು ವರ್ಷದ ಮೊಮ್ಮಗಳು ಗುಡಿ ಕೈಯಾಗ ಕೈ ಬಿಡೋಕೆ ಹೋಯ್ದ ಮನುಷ್ಯ ಅಂತ. ಯಾಕೆ? ನಿನ್ನ ಸಂಬಳ ಕೊಡುವ ದಣಿ, ನಿನಗೆ ಭಿಕ್ಷೆ ಹಾಕೋ ದಣಿ ಆ ಪಕ್ಷದವನು, ನೀನು ಮಾತಾಡೋಕ್ಕಾಗಲ್ವಾ? ಸೌಜನ್ಯ ಪ್ರಕರಣ ಬಂದ ಇಡೀ ನಾಡಿಗೆ ನಾಡೆ ಎಲ್ಲ ಬೀದಿ ನಿಂತಿದ್ದಾಗ ನಾಚಿಗೆಟ್ಟವರ ಉಸಿರು ಬಿಟ್ಟಿಲ್ವಲ್ರಪ್ಪ ನೀವೆಲ್ಲ? ಉಸಿರು ಬಿಟ್ಟಿಲ್ಲ ಯಾಕೆ? ಓ, ಇನ್ನೊಬ್ಬರು ಒಬ್ಬ ಮಹಾನ್ ಪತ್ರಕರ್ತರು ಹೇಳಿದ್ನಲ್ಲ, ವಸೂಲಿ ಬಾಜಿ ಪತ್ರಕರ್ತ, ಬೀದಿ ವೇಶ್ಯರ ಹತ್ರ ಪಾಪ ಏನೋ ಹೊಟ್ಟೆಪಾಡಿಗೋಸ್ಕರ ಮೈ ಮಾರ್ಕೊಂಬ ಜನಗಳ ಹತ್ರ ದುಡ್ಡು ಕಲೆಕ್ಷನ್ ಮಾಡಿ ನೂರಾರು ಕೋಟಿ ಮಾಡಿದಂಥವನು, ಭಾಳ ದೊಡ್ಡ ಪತ್ರಕರ್ತ ಅಂತ ಹೇಳ್ಕೊತಿದ್ದ ಅವನು, ಲಂಕೇಶ್ಗೆ ಸಮ ಅಂತ ಹೇಳ್ಕೊತಿದ್ದ. ಯಾಕೆ ಅಂದರೆ ಇವನು ಒಂದು ಸರ್ರೆ ಇಕ್ಕಿಸ್ಕೊಂಡಿದ್ದ ಇದೇ ದರ್ಶನ್ ಹತ್ರ, ದುನಿಯಾ ವಿಜಯ್ ಹತ್ರ. ಆ ಮಗಳು ಇವಾಗ ಸೇಟ್ ತೀಸ್ಕೊಂಡು ಹೊಂಟಿದ್ದಾರೆ. ಅದೇನೋ ಚಿತ್ರದುರ್ಗಕ್ಕೆ ಹೋಗಿ ಅವ್ರು ಸಾಂತ್ವನ ಹೇಳೋದು ಖಂಡಿತ ಹೇಳಬೇಕು. ನಾನು ಹೇಳ್ತಾ ಇರೋದು ಇದು ತಕ್ಕಡಿ ಒಂದೇ ಇರಬೇಕಲ್ಲ ಎಲ್ಲರಿಗೂ. ಎಲ್ಲಿ ಹೋಗಿತ್ತು ನಿಮ್ಮದು ಅವಾಗ? ಅಜಿತ್ ತನ್ಮಕ್ ಅವ್ರು ಹೇಳ್ತಾರೆ, ಎಲ್ಲೋ ದರ್ಶನ ಅಭಿಮಾನಿಗಳು ಓಡಾಡ್ತಾ ಇರ್ಬೋದು, ಕತ್ತೆ ಬಾಲ ಕುದುರೆ ಜುಟ್ಟು, ನಾನು ಪತ್ರಕರ್ತನ ವೃತ್ತಿಗೆ ಯಾಕೆ ಬರಬೇಕಾಗಿತ್ತು? ಆಹಾ, ಏನು ಗನಂದಾರಿ ಪತ್ರಕರ್ತಪ್ಪ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಲಂಕೇಶ್ ಯಾವಾಗಲೂ ಇರೋದು ಸಮಾಜದಲ್ಲಿ ಯಾವನೇ ಭ್ರಷ್ಟ ಆದರೂ, ಯಾವನೇ ಜಾತಿವಾದಿ ಆದರೂ, ಯಾವನೇ ಕೋಮುವಾದಿ ಆದರೂ ಪತ್ರಕರ್ತ ಕೋಮುವಾದಿ ಭ್ರಷ್ಟ ಆಗಬಾರ್ದು ಅಂತ ಹೇಳ್ಬಿಟ್ಟು. ಭ್ರಷ್ಟಾಚಾರದಲ್ಲಿ ಕೋಮುವಾದದಲ್ಲಿ ಮೂಳಿಗೆದ್ದಿದ್ರ, ಲದ್ದಿ ತಿಂದ್ರ ನೀವು. ಒಂದು ಸೈಡ್ ನ್ಯೂಸ್ ಮಾಡ್ತಿದ್ದಾರೆ ಇವತ್ತು. ಈಗಲೂ ಸ್ಪಷ್ಟಪಡಿಸ್ತೀನಿ, ದರ್ಶನ ಅವಿವೇಕದ ಅಯೋಗ್ಯ ಕೆಲಸವನ್ನು ಯಾವನೂ ಸಪೋರ್ಟ್ ಮಾಡ್ತಾ ಇಲ್ಲ. ಯಾರು ಯಾರೋ ಒಂದಷ್ಟು ಮುಗ್ಧ ಅಭಿಮಾನಿಗಳು ಅವ್ರಿಗೂ ಗೊತ್ತಾಗ್ತಾರೆ, ಎರಡು ದಿವಸ ಕೂಗಾಡ್ತಾರೆ, ಅವ್ರಿಗೂ ಅವ್ರ ಮನೆಯವ್ರ ಒತ್ತಿ ಕೂದ್ರು ಸುಮ್ಮನಾಗ್ತಾರೆ ಅವರು. ಆದರೆ ಅನ್ನ ಒಟ್ಟಿಗೆ ಅನ್ನ ತಿನ್ನುವನು ಪ್ರಜ್ಞಾವಂತ, ಸಾವು ಸಾವೇ. ಕೆಲವರು ಹೇಳ್ಬೋದು, ಸರ್ ಅವನು ಜಗದೀಶ್ ಅವರೇ ನೀವು ಬಜರ ಈ ಸಂಘ ಪರಿವಾರನ ಸಿಕ್ಕಾಪಟ್ಟೆ ವಿರೋಧಿಸ್ತೀರಾ, ಆತ ಬಜರಂಗ ದಳದಲ್ಲಿ ಇದ್ದಂತೆ ನಿಮ್ಗೆ ಖುಷಿಯಾಗಿರ್ಬೇಕಲ್ಲ ಅಂತ. ಎಂಥ ಮೂರ್ಖರಿರ್ತಾರೆ ರೀ. ಒಂದು ಸಾವು ಖುಷಿ ಕೊಡುತ್ತೇನೆ ರೀ, ಸಾವನ್ನ ಎಂಜಾಯ್ ಮಾಡೋಣ, ಖುಷಿ ಪಡೋನು, ಮನುಷ್ಯನೇನ್ರಿ ಅವಿವೇಕಿ. ಒಂದು ಪ್ರಗತಿಪರ ಆಲೋಚನೆಯ ಪಥ ಅಂದರೆ ನಾನು ತುಂಬ ಸಲ ಹೇಳಿದ್ದೀನಿ, ಸಾವನ್ನು ಎಂಜಾಯ್ ಮಾಡೋದಲ್ಲ, ಸಮರ್ಥನೆ ಮಾಡೋದಲ್ಲ, ಸಾವನ್ನು ಕೇಕೆ ಹಾಕೋದಲ್ಲ, ವಿಷಾದ ಹುಟ್ಟಿಸ್ಬೇಕು. ಸಾವು ಸಾವೇ, ನಮ್ಮ ವಿಚಾರಧಾರೆಗೆ ವಿರುದ್ಧ ಇರ್ಬೋದು, ಅದನ್ನು ಬದಲಾಗ್ಲಿಂತ ಬಯಸ್ತೀವಿ, ಸಾವು ಬಯಸಲ್ಲ. ಅದು ಮೋಹನ್ ಭಾಗವತ್ ಇರ್ಬೋದು, ನರೇಂದ್ರ ಮೋದಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ನಮ್ಮ ವಿಚಾರಧಾರೆಗಳಿಗೆ ಯಾರೇ ತದ್ವಿರುದ್ಧ ಇದ್ರೂ ಅವ್ರು ಬದಲಾಗ್ಲಿಂತ ಬಯಸ್ತೀವಿ ವಿನಃ ಸಾವು ಬಯಸಲ್ಲ. ಗೌರಿ ಸತ್ತಾಗ ಸ್ವೀಟ್ ಹಂಚ್ತವರು, ಗೌರಿ ಲಂಕೇಶ್ ಸತ್ತಾಗ, ಗಿರೀಶ್ ಕರ್ನಾಡ್ ಸತ್ತಾಗ, ಅನಂತಮೂರ್ತಿ ಸತ್ತಾಗ ಕುಣಿದು ಕುಪ್ಪಳಿಸ್ತವರು, ಕೇಕೆ ಹಾಕ್ತವರು, ಆ ವರ್ಗಕ್ಕೆ ಸೇರಿದವರಲ್ಲ ನಾವು.
ಹಂಗಾಗಿ ಆತ ಬಜರಂಗದಳ ಇರ್ಬೋದು, ಯಾವುದೇ ಇರ್ಬೋದು, ಈ ನಮ್ಮ ಕಣ್ಣಿಗೆ ಕಾಣೋದು ಆತನ ಸಾವು ಮತ್ತು ಆತ ಹೆಣ್ಣು ಹೆಂಡತಿ ಮಕ್ಕಳು, ಅದನ್ನು ತುಂಬ ಬಿಮ್ಮನ್ಸಿ ಅಂತೆ, ಮೂರು ತಿಂಗಳು ನಾಲ್ಕು ತಿಂಗಳು ಬಿಮ್ಮನ್ಸಿ ಅಂತೆ. ಇದನ್ನೆಲ್ಲ ನೋಡ್ಸಾಗ ಈ ದರ್ಶನ್ ಅವ್ರ ಬಗ್ಗೆ, ಇದು ಅವಿವೇಕದ ಕೆಲಸದ ಬಗ್ಗೆ, ಈ ಅಯೋಗ್ಯ ಕೆಲಸದ ಬಗ್ಗೆ ಎಲ್ಲರಿಗೂ ಸಿಟ್ಟು ಬರುತ್ತೆ. ನಾನು ಹೇಳ್ತಿರೋದು ಈ ಏತ್ಲಾಂಡಿಗಳಿದಾರಲ್ಲ, ಈ ಜಗ್ಗೇಶ್ ಅನ್ನೋ ಮಹಾನ್ ನಟ ಅಲ್ರಿ. ಜಗ್ಗೇಶ್ ಅವ್ರು ಏನು ಏನು ಹೇಳಿದ್ರು, ಯಾಕೆಲ್ಲ ಹಡ್ಕಾಯಿಸ್ಕೊಂಡ್ಬಿಟ್ಟಿದ್ರಲ್ಲ ಈ ದರ್ಶನ್ ಅಭಿಮಾನಿಗಳು ಒಂದ್ಸಲ, ದೇವರು ಕಲ್ಲಾಗಿಲ್ಲ, ಇದಕ್ಕೆ ಮಾತ್ರ ಕಲ್ಲಾಗಿಲ್ಲ, ಸೌಜನ್ಯ ವಿಷಯಕ್ಕೆ ಕಲ್ಲಾಗ್ಬಿಟ್ನಾ? ಆ ನಿಮ್ಮ ದೇವ್ರಿಗೆ ಹೇಳಿ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ, ಅಯ್ಯೋ ತಲ್ಕೆಟ್ ದೇವರೇ, ನೀನು ದೇವರು, ನೀನು ಹೇತ್ಲಾಡಿನೋ ನೀನು, ಇದಕ್ಕೆ ಮಾತ್ರ ಕಲ್ಲಾಗಿಲ್ಲ ಸೌಜನ್ಯ ವಿಚಾರದಲ್ಲಿ. ಇಡೀ ರಾಜ್ಯ ಎಂತೆಂಥದ್ದಾಯ್ತು ರೀ. ಸ್ವತಃ ದೇವರು ಅನ್ನಿಸ್ಕೊಂಡ್ರು ರಾಮ ನಿನ್ನ ಹೆಸರಲ್ಲೇ ಮಾಡಬಾರ್ದು ಹಲ್ಕಟ್ಟು ಕೆಲಸ ಮಾಡಿದ್ರಲ್ಲಪ್ಪ, ಅವಾಗ ಏನು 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 ಕತ್ತೆ ಬೇಯಿಸಿದ್ದೀನಪ್ಪ ದೇವರೇ ಅಂತ ಕೇಳಬೇಕಲ್ಲ ಜಗ್ಗೇಶ್ ನೀವು. ಆ ಸುಡುಗಾಡ ದೇವ್ರನ್ನ ಕೇಳಬೇಕಲ್ವ ನೀವು? ಹಾಂ, ನಾನು ಕೇಳ್ತಾ ಇರೋದು ಒಬ್ರಿಗೊಂದು ಒಬ್ರಿಗೊಂದು ಮಾಡುವ ನಿಮ್ಮ ಇಬ್ಬಂದಿತನದ ಬಗ್ಗೆ ನನ್ನ ಪ್ರಶ್ನೆ ಇರೋದಿಲ್ಲಿ. ಮಾತಾಡ್ಬೇಕಲ್ವಾ? ಮಾತಾಡ್ರಿ ಜಗ್ಗೇಶ್ ಯಡಿಯೂರಪ್ಪನ ಬಗ್ಗೆ ನೋಡೋಣ ಇವತ್ತು ಮಾತಾಡ್ರಿ ಇಲ್ವಾ? ನಿಮ್ಮ ಜೊತೆನೇ ರಾಜ್ಯಸಭೆ ಬಂದಂಥ ವೀರೇಂದ್ರ ಹೆಗಡೆಯವರ ಪದತಲದಲ್ಲಿ, ಕಾಲಬುಡದಲ್ಲಿ ವೀರೇಂದ್ರ ಹೆಗ್ಗಡೆ ತಮ್ಮನೇ ಇದೇ ಥರ ಪರೋಡಿ ಅಂತ ಇಡೀ ಅಲ್ಲಿಯ ಲೋಕ ಹಾದು ಬೀದಿಲಿ ಹೋಗಿತಾ ಇರ್ಬೇಕಾರೆ ಒಂದು ಮಾತು ಮಾತಾಡಲಿಲ್ವಲ್ಲಪ್ಪ ಜಗ್ಗೇಶ್ ಅವರೇ? ಒಂದು ಮಾತು ಬರಲಿಲ್ವಲ್ರಿ ನಿಮಗೆಲ್ಲ ನಿಮ್ಮ ಯೋಗ್ಯತೆಗೆ? ಈಗಲೂ ಬರ್ತಾ ಇಲ್ಲ ನಿಮ್ಮ ಬಾಯಲ್ಲಿ, ಈ ಕ್ಷಣಕ್ಕೂ ಬರ್ತಾ ಇಲ್ಲ. ಕತ್ತೆ ಬಾಲ ಕುದುರೆ ಜುಟ್ಟು ಅಜಿತ್ ತನ್ಮಕ್ಕನವರ್, ನಾನು ಪತ್ರಕರ್ತ ಆಗಿ ಏನು ಈಗ ಸ್ವಂತ ಸಿಟ್ಟು ಬಂದ್ಬಿಟ್ಟಿದೆ. ಫಿಕ್ಸಿ ಸರ್. ಈ ಇಂಥ ವಿಚಾರಗಳನ್ನು ಸಣ್ಣದಾಗಲಿ ದೊಡ್ಡದಾಗಲಿ, ಪ್ರಜ್ವಲ್ ರೇವಣ್ಣ ಇರಲಿ, ದಾನಮ್ಮ ಕೇಸ್ ಇರಲಿ, ಅಥವಾ ಬೇರೆ ಬೇರೆ. ಮತ್ತು ನೋಡಿ ಎಂಥ ಕಚಡಗಳಿವ್ರು ಅಂದರೆ, ಅವನು ಯಾವನೋ ಸಾಬಿ ಅದ್ಯಾವುದೋ ಹುಡುಗಿಗೆ ಪಾಪ ಚುಚ್ಚು ಸಾಯಿಸಿ, ಲವ್ ಮಾಡೋ ಹುಡುಗಿ ಚುಚ್ಚು ಸಾಯಿಸ್ತಾ ಅಯೋಗ್ಯ ಕೆಲಸ ಮಾಡ್ದ, ಅದನ್ನು ನೀವು ಬಿಂಬಿಸಿದಷ್ಟು ಇದೇ ಒಬ್ಬ ಹಿಂದೂ ಮುಸ್ಲಿಂ ಹುಡುಗಿನ ಚುಚ್ಚು ಸಾಯಿಸಿದಾಗ ಅಥವಾ ಹಿಂದೂ ಹಿಂದೂ ಹುಡುಗಿನ ಚುಚ್ಚು ಸಾಯಿಸಿದಾಗ ಪ್ರೀತಿ ಹೆಸರಲ್ಲಿ ಬಾಯಿ ಬಿಡಲಿಲ್ಲ ನೀವೆಲ್ಲ, ಉಸಿರು ಬಿಡಲಿಲ್ಲ. ಬಾಯಿಗೆ ಏನು ಇಟ್ಕೊಂಡಿದ್ರಿ ಅವಾಗ? ಯಾವ ಕತ್ತೆ ಬಾಲ ಇಟ್ಕೊಂಡಿದ್ರು, ನರಿ ಬಾಲ ಇಟ್ಕೊಂಡಿದ್ರು ಅಜಿತ್ ಹನ್ಮಕ್ಕನವರು. ಅವಾಗ ನಿಮ್ಮ ದೇವ್ರು ಏನು ಮಾಡ್ತಿದ್ದ ಜಗ್ಗೇಶ್ ಅವರೇ? ಕಲ್ಲಾಗಿದ್ನಾ? ಕಲ್ಲಾಗಿ ಏನು ಮಾಡ್ತಾಯಿದ್ದ? ಈಗ ಜೀವ ಬಂತ? ಯಾಕೆ ನಿಮ್ಗೆ ಅನ್ಸೋದನ್ನು ಆ ಕ್ಷಣದಲ್ಲಿ ಹೇಳೋಕ್ಕಾಗಲ್ಲ? ಆ ಗಟ್ಸ್ ನಿಮಗಿಲ್ಲ, ಏನೋ ಆಗ್ಬಿಡ್ತೀನಿ ಭಯನಾ? ಭಯನಾ? ಅದೇ ಯಾಕೆ ಮತ್ತೆ? ಎಲ್ರಿ ಇದನ್ನು ಕೇಳೋದು ರಾಮನ ಹೆಸರಲ್ಲಿ, ರಾಮನ ಹೆಸರಲ್ಲಿ ಅವನು ಯಾವನ ಓರಿ ಸ್ವಾಮಿ ಒಬ್ಬ, ಒಂದು ಹೆಣ್ಮಗಳ ಒಂದಲ್ಲ ಸುಮಾರು ಜನ ಕರೆಕ್ಟಾಗಿ ಅಂತ ಅದೇ. ಆದರೂ ನಮ್ಮ ಮೀಡಿಯಾದವರು ಆ ನಿತ್ಯಾನಂದನಿಗೆ ಮಾತ್ರ ನಿತ್ಯಾನಂದ ಅಂತ ಏಕವಚನ ಮಾತಾಡಿಸ್ತಾಯಿದ್ರು, ಈ ಓರಿ ಸ್ವಾಮಿ ಮಾತ್ರ ಶ್ರೀಗಳೇ ಅಂತ ಮಾತಾಡಿಸ್ತಾಯಿದ್ರು. ಯಾಕಿದು? ಓಹೋ, ಕುಲಬಾಂಧವ್ರ ಮೇಲೆ ಪ್ರೀತಿನೋ? ಕುಲಬಾಂಧವ್ರ ಮೇಲೆ ಪ್ರೀತಿ. ನನ್ನ ಪ್ರಶ್ನೆ ಇರೋದು, ದರ್ಶನ್ ಅಯೋಗ್ಯತನವನ್ನು ಟೀಕೆ ಮಾಡ್ತಾನೆ, ಇವರ ಅಯೋಗ್ಯತನ ಇದೆಯಲ್ಲ, ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು, ಯಾವಾಗಲೂ ಈ ಇದಕ್ಕಿದ್ದಂಗೆ ಗಂಡಸ್ತನ ಬಂದ್ಬಿಡೋದು, ಇದಕ್ಕಿದ್ದಂಗೆ ಇನ್ನೇನೋ ಬಂದ್ಬಿಡೋದು, ಹಾಂ, ಇದ್ರ ಬಗ್ಗೆ ಆಯ್ತು, ಅವರು ಖಂಡಿತ ಪ್ರತಿಯೊಬ್ಬರು ಅವ್ರ ಮನೆಗೆ ಹೋಗ್ಬೇಕು, ಸಾಂತ್ವನ ಹೇಳಬೇಕು, ಅವ್ರ ಜೊತೆ ನಿಲ್ಲಬೇಕು, ಯಾರು ರೇಣುಕಾಸ್ವಾಮಿ ಕುಟುಂಬದ ಜೊತೆ ನಿಲ್ಲಬೇಕು ಎಲ್ಲರೂ ಸಹ. ಈ ಡೊಂಗಿಗಳು ಹೇಳಿ, ಸೌಜನ್ಯ ವಿಚಾರದಲ್ಲಿ ಎಷ್ಟು ಜನ ಹೋಗಿದ್ರಿ, ಯಾರ ಮನೆಗೆ ಹೋಗಿದ್ರಿ? ಈಗ ಯಡಿಯೂರಪ್ಪ ವಿಚಾರ ಈ ದೊಡ್ಡ ಮಟ್ಟ ತೆಗಿತೀರ ನೀವು, ಅದನ್ನು ಮಾತಾಡಬೇಕಲ್ವ. ಮತ್ತು ಪುನೀತ್ ರಾಜ್ಕುಮಾರ್ ಮತ್ತು ದರ್ಶನ್ಗೆ ಕಂಪೇರ್ ಮಾಡಿ ಮಾತಾಡೋದಲ್ಲ, ಖಂಡಿತ ಮಾಡಬಾರ್ದು. ನಮ್ಮ ಸ್ನೇಹಿತರೊಬ್ಬರು we are corporator ಅಂತ ಭಾಳ ಚೆನ್ನಾಗಿ ಬರೆದಿದ್ರು, ಭಾಳ ಅದ್ಭುತವಾಗಿ ಒಂದು ಸಾಲುಗಳನ್ನು ಬರೆದ್ರು, ನಂಗೆ ತುಂಬ ಇಷ್ಟ ಆಯ್ತು ನನಗೆ. ಯಾಕೆಂದರೆ ದರ್ಶನ್ ಬೆಳೆದ ವಾತಾವರಣ, ಆ ಒಂದು ಸುತ್ತಮುತ್ತ ಇದ್ದಂಥ ಇದು, ಪುನೀತ್ ರಾಜ್ಕುಮಾರ್ ಬೆಳ ಬೆಳೆದ ವಾತಾವರಣ ಬೇರೆಯೇ ಇದೆ. ಮತ್ತು ಯಾವುದೇ ಕಾರಣಕ್ಕೂ ಪುನೀತ್ ರಾಜ್ಕುಮಾರ್ ಇವತ್ತು ಇಲ್ಲ ನಮ್ಮ ಜೊತೆ, ಅವ್ರ ಕೆಲಸಗಳೇ ಹೇಳ್ತವ್ರೆ ಎಂಥ ವ್ಯಕ್ತಿತ್ವ ಅಂತ. ಅದನ್ನು ನಾವು ಈಗ ಕಂಪೇರ್ ಮಾಡಿ ಮಾತಾಡೋದು ತಪ್ಪು ಮಾಡಬಾರ್ದು. ನನಗನ್ಸುತ್ತೆ ಈ ದೇಶ ಕಂಡ ಅಪ್ರತಿಮ ಒಂದು ಪ್ರತಿಭಾವಂತ ಮತ್ತು ದೈತ್ಯ ಪ್ರತಿಭೆ ಅಂತ ಹೇಳ್ಬೋದು. ಅಜರು ಕ್ರಿಕೆಟರ್ ಮೊಹಮ್ಮದ್ ಅಜರುದ್ದೀನ್ ಇದ್ರಲ್ಲ, ಆ ಮನುಷ್ಯ ಅಧಪತನ ಒಂದಂಗೆ ದರ್ಶನ್ ಸಹ ಅಂತ ಹೇಳ್ತೀನಿ. ಇಬ್ಬರು ಕಂಪೇರ್ ಮಾಡಿ ಮಾತು ಆ ವಿಚಾರದ ಕಂಪೇರ್ ಮಾಡ್ತೀನಿ. ಯಾಕೆಂದ್ರೆ ನಿಮ್ಗೆ ಗೊತ್ತು, ತುಂಬ ತಳಮಟ್ಟದಲ್ಲಿ ಬಂದಂಥ ಮೊಹಮ್ಮದ್ ಅಜರುದ್ದೀನ್ ದುಡ್ಡು ನೋಡಿದ ತಕ್ಷಣ ಆತ ಬೇರೆನೇ ಆದ. ಆತನಿಗಿಂತ ಪ್ರತಿಭೆ, ಆ ಟ್ಯಾಲೆಂಟ್ಗೆ ಆತ ಎಂಥ ರೆಕ್ ಯಾವ ಸಚಿನೂ ಮಾಡೋಕ್ಕಾಯ್ತಾರಲ್ಲ, ಯಾರೂ ಮಾಡೋಕೆ ಅಷ್ಟು ದಾಖಲೆಗಳನ್ನ ಮಾಡಿ ಬಿಸಾಕ್ಬೋದಿತ್ತು. ಆದರೆ ಆ ಮನುಷ್ಯ ಕೊನೆ ಕೊನೆಗೆ ದುಡ್ಡಿಗೆ ಆಸೆಪಟ್ಟ, ಭ್ರಷ್ಟ ಆದ. ಯಾಕೆಂದರೆ ತುಂಬ ಬಡತನದಲ್ಲಿ ಬಂದಂಥವ್ರಿಗೆ ಈ ದುಡ್ಡು ನೋಡಿದ ತಕ್ಷಣ ಒಂದು ಒಂದೊಂದು ಸಲ, ಎಲ್ಲರೂ ಅಲ್ಲ, ಕೆಲವರು ಒಂದು ಸಲ ಅದು ಸಹಿಸೋಕ್ಕೂ ಆಗಲ್ಲ, ಆದರೆ ಅದು ಬೇರೆ ಬೇರೆ ದಿಕ್ಕು ತಪ್ಪಿಸುತ್ತೆ, ಹಂಗಾಗುತ್ತೆ. ದರ್ಶನೂ ತಳಮಟ್ಟದಲ್ಲಿ ಬಂದ ದರ್ಶನ ಆ ಸುತ್ತಮುತ್ತ ಇಟ್ಕೊಂಡಂಥ ಅವಿವೇಕಿಗಳನ್ನ, ಏತ್ಲಾಡಿಗಳನ್ನ, ಮತ್ತು ಬರೀ ಹೊಗಳು ಭಟ್ರನ್ನ ಇವ್ರನ್ನ ಇಟ್ಕೊಂಡು ಈ ಸಮಸ್ಯೆ ಬರುತ್ತವೆ ಇಂಥವೆಲ್ಲ. ಅಂದರೆ ಈ ಮಾಡಿದ್ದೆಲ್ಲ ಸರಿ ಅಣ್ಣ, ನೀನೇನು ಮಾಡ್ತೀವಿ ಸರಿ ಅನ್ನೋ ಹೇಳುವ ಒಂದಷ್ಟು ಅವರ ಸ್ವಾರ್ಥ ಸಾಧನೆ ಮಾಡ್ಕೊಳಕ್ಕೆ ಇಂಥ ಜೊತೆ ಇದ್ದೇ ಇರ್ತಾರೆ. ಒಬ್ಬ ದೊಡ್ಡ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಬೆಳೆದ ತಕ್ಷಣ ಮೊದಲೇ ಬರೋ ಈ ಬಟ್ಟಂಗಿಗಳು, ತಲೆ ಎಡಕರು, ಪಿಂಪ್ಗಳು ಇಂಥವರೆಲ್ಲ ಬರ್ತಾರೆ. ಆದರೆ ಅವ್ರನ್ನೆಲ್ಲ ದೂರ ಇಟ್ಟು ಒಂದು ನಮ್ಮದು ಒಳಗಣ್ಣಿದೆಯಲ್ಲ, ಆ ಒಳಗಣ್ಣು ಬೇಕಾಗತ್ತೆ ಅದನ್ನ ನೋಡೋಕ್ಕೆ. ಅದು ದರ್ಶನ ಸಾಧನೆ ಮಾಡೋಕ್ಕಾಗಲ್ಲ. ಅದಕ್ಕೆ ಅಂದರೆ ಅದನ್ನ ಆ ಒಂದು ಅದನ್ನ ಸಿದ್ಧಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಇದು ಅನುಭವಿಸ್ತಾ ಇರೋದು. ದರ್ಶನ ಮಾಡಿದಂಥ ಅಯೋಗ್ಯ ಕೆಲಸವನ್ನು ಯಾವನೂ ಸಮರ್ಥನೆ ಮಾಡ್ತಾಯಿಲ್ಲ. ಮತ್ತು ಈ ಉಸುರುವಳ್ಳಿಗಳು, ಜಗ್ಗೇಶ್ ಅಂತ ಉಸುರುವಳ್ಳಿ ಇರ್ಬೋದು, ಮತ್ತು ಭಯಂಗ ವಸೂಲಿವಾಜಿ ಪತ್ರಕರ್ತನ ಮಗಳ ವರ್ ಇವತ್ತಿನ ವರ್ತನೆ ಇರ್ಬೋದು, ಅಜಿತ್ ಹನುಮಕ್ಕನವರ ಒಬ್ಬ ಎಡಬಡಂಗಿತನ ಇರ್ಬೋದು, ಅವನು ಇನ್ನೊಬ್ಬ ಯಕ್ಷಗಾನ ಸ್ಟಾರ್ ಯಾರೋನು ಜಯಪ್ರಕಾಶ್ ಹೆಗಡೆ ಇಲ್ವಾ, ಇಂಥವರೆಲ್ಲ ಸಮಯ ಸಾಧಕತನ, ಆಶಾ ಬ ಆಷಾಢ ಬೋಧಿತನ ಇದೆಯಲ್ಲ, ಇದು ಅಷ್ಟೇ ಖಂಡನಾರ್ಹ. ಇದು ಸಹ ನಾವು ಮಕಾಮುಖಿ ನೋಡ್ದಂಗೆ ಇವ್ರನ್ನು ಇವ್ರನ್ನೂ ಸಹ ತರಾಟೆ ತಗೋಬೇಕು ಅಂತ ನನಗಂತೂ ಅನ್ನಿಸ್ತು. ನನಗೆ ಅನಿಸಿದ್ದೆ ನಿಮ್ಗೆ ಅನ್ನಿಸ್ಬೇಕು ಅಂತ ಏನಿಲ್ಲ. ಎಲ್ರಿಗೂ ಸಹ ನಮಸ್ಕಾರ.